ಆದಿ ಮೂರುತಿ ಹೊರತು ಅನ್ಯ ದೇವರುಗಳುಂಟೆ?
ಅನ್ಯ ದೇವರುಗಳುಂಟೆ. ಹ್ಞೂ,
ಓಂಕಾರ ಶಬ್ದಕ್ಕೆ ಝೇಂಕಾರನಾಗಿದ್ದ.
ಹೌದು.
ಇದರದ ಅರ್ಥ ಗೊತ್ತಾಗಲಿಲ್ಲ.
ಹಾಂ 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 ಆದಿ ಇದು ಬಬಲಾದಿ ಈಗ ಹೆಸರು ಬಂದದ. ಇದು ಮೊದಲಿಗೆ ಏನಿತ್ತು ಅಂತಂದ್ರೆ ಬಯಲಾದಿ. ಬಯಲಾದಿ ಹೋಗಿ ಬಬಲಾದಿ ಆಗೈತಿ ಇದು. ಹೆಂಗಿದು ಮೊದಲು ವಿಜಯಪುರ, ಅದು ಮಧ್ಯದಲ್ಲಿ ಬಂದು ಬಿಜಾಪುರ ಆಗಿತ್ತು.
ಹೌದು ಹೌದು.
ಅದ್ರ ನಿಜವಾದದ್ದು ಮೊದಲಿದ್ದದ್ದು ವಿಜಯಪುರ, ಈಗ ಮತ್ತೆ ಹೊಸ ನಾಮಕರಣ ಮಾಡಿದ್ದು ವಿಜಯಪುರ. ಹಂಗಿದು ಬಯಲಕ್ಕೆ ಆದಿ. ಇದೇನೈತಲ್ಲ ಬಯಲ, ನಮ್ಮ ಪಂಚತತ್ವದ ಮಠಗಳದಾವ ಐದು. ಇಲ್ಲಿ ಈ ಜಾತ್ರೆ ಒಳಗೆ ಕಾರ್ಯಕ್ರಮಕ್ಕೆ ಇಬ್ಬರು ಸ್ವಾಮೀಜಿಗಳು ಬರ್ತಾರೆ. ಈ ಆಲಮಟ್ಟಿ ಹತ್ತಿರ ನೀವು ಚಂದ್ರಗಿರಿ ಮಠ ಹೆಸರು ಕೇಳಿರ್ಬೇಕು.
ಕೇಳಿ.
ಆ ಚಂದ್ರಗಿರಿ ಮಠದವರು ಅವರು ಭೂಮಿ ಪೂಜೆ ಮಾಡ್ತಾರೆ, ಮಣ್ಣನ್ನು ಪೂಜೆ ಮಾಡ್ತಾರೆ. ಅವರು ಮಣ್ಣನ್ನು ಪೂಜೆ ಮಾಡ್ತಾರೆ. ಆ ಪೂಜೆಯನ್ನು ಆ ನಂತರ ಗದ್ದನಕೇರಿ ಮಳೆರಾಜೇಂದ್ರ ಸ್ವಾಮಿಗಳು ಅಂತೇಳಿ ಅಲ್ಲಿ ಒಂದು ಮಠನೂ ಐತಿ, ಮೃಣಾಳದವ್ರು ಅವರು ಬರ್ತಾರೆ ಈ ಜಾತ್ರೆಗೆ. ಅವರು ನೀರನ್ನು ಪೂಜೆ ಮಾಡ್ತಾರೆ. ಇಲ್ಲೇ ಮಮದಾಪುರ ಅಂಥೇಳಿ ಹಿರಿಯ ಆಸಂಗಿ ಅಂತೇಳಿ ಐತಿ.
ಹಿರಿಯ ಸಂಘ.
ಹಾಂ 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 ನೀವು ಕೇಳಿರ್ಬೇಕು.
ಕೇಳಿ.
ಅಲ್ಲಿ ಅಲ್ಲಿ ಒಂದು ಮಠ ಐತಿ. ಅವರು ಬೆಂಕಿ ಅಗ್ನಿಯನ್ನು ಪೂಜೆ ಮಾಡ್ತಾರೆ. ಆ ನಂತರ ನಾಗರಾಳ ದಿಗಂಬರೇಶ್ವರ ಮಠ ಅಂತ ಹೆಸರು ಕೇಳಿರ್ಬೇಕು ನೀವು, ಬೀಳಗಿ ತಾಲೂಕದಲ್ಲಿ ಬರ್ತೈತೆ ಅದು.
ಬೀಳಗಿ ತಾಲೂಕು.
ಹಾಂ, ಅವರು ವಾಯು ಪೂಜೆ ಮಾಡ್ತಾರೆ. ನಾವು ಬಬಲಾದೇವರು ಆಕಾಶ ಪೂಜೆ ಮಾಡ್ತೀವಿ.
ಬಯಲ.
ನಿರಾಕಾರ ಬಯಲ ಆ ಪಂಚಭೂತಗಳ ತತ್ವದ ಮಠಗಳು.
ಪಂಚಭೂತಗಳ.
ನಾವು ಆಕಾಶ ಪೂಜೆ ಮಾಡ್ತೀವಿ. ಈಗ ನೀವು ಕೇಳಿದ್ರಿ, ಓಂಕಾರ ಶಬ್ದಕ್ಕೆ ಝೇಂಕಾರನಾಗಿದ್ದ. ಇದು ಸ್ವಲ್ಪ ಒಳಗೆ ಒಳಗಿಳಿಬೇಕಾಕತಿ. ಆದಿಮೂರ್ತಿ ಹೊರತು ಅನ್ಯ ದೈವಗಳುಂಟೆ. ಮೂಲ ಒಬ್ಬನ ಬಿತ್ತು ಬಿಟ್ಟರೆ ಇವು ಯಾವ ದೇವರಿಲ್ಲ. ಮೂಲ ಒಂದ. ಹೆಂಗೆ ಗೋಧಿ ಒಂದ, ಆ ಗೋಧಿ ರವದಿಂದ ನೀವು ಉಪ್ಪಿಟ್ಟನ್ನು ಮಾಡಿ ತಿನ್ನಾಕತ್ತೀರಿ, ಚಪಾತಿನೂ ಮಾಡಿ ತಿನ್ನಾಕತ್ತೀರಿ, ಹೋಳಿಗೆನೂ ಮಾಡಿ ಉಣ್ಣಾಕತ್ತೀರಿ, ಶಿರಾನು ಮಾಡಿ ತಿಂದೀರಿ. ಆದ್ರೆ ಮೂಲ ಏನು? ಗೋಧಿ. ಹಂಗೆ ಆದಿ ಮೂರುತಿ ಹೊರತು ಅನ್ಯ ದೈವಗಳುಂಟೆ. ಸದಾಶಿವ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಸಿದ್ಧಾರೂಢ ಇರ್ಬೋದು, ನವಲಗುಂದ ನಾಗಲಿಂಗಾಜ ಇರ್ಬೋದು, ಅನೇಕ ದೇವಾನುದೇವತೆಗಳು, ಶಕ್ತಿಪೀಠ ಇರ್ಬೋದು, ಪುರುಷ ಪೀಠ ಇರ್ಬೋದು. ಆದ್ರೆ ಮೂಲ ಮಾತ್ರ ಒಂದ.
ಓಂಕಾರ.
ಹಾಂ, ಓಂಕಾರ. ಆ ಓಂಕಾರಕ್ಕೆ ಝೇಂಕಾರನಾಗಿದ್ದ. ಇಲ್ಲಿ ಝೇಂಕಾರ ಅನ್ನುವಂಥ ಶಬ್ದ ನೀವು ಅದನ್ನು ಕೇಳಬೇಕಪ್ಪ ಅಂತಂದ್ರೆ ನಿಮ್ಮ ಕಿವಿಗಳಿಗೆ ಇವೆರಡೂ ಬಟ್ಟೆಗಳನ್ನಿಟ್ಟ ಕಿವಿ ಬಂದ್ ಮಾಡಿರಿ. ಹೊರಗಿನ ಹೊರಗಿನ ಶಬ್ದಗಳು ನಿಮ್ಗೆ ಕೇಳಬಾರ್ದು. ಹಿಂಗೆ ಬಂದ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಒಳಗನ ಓಂಕಾರ ಶಬ್ದನ ಚಾಲು ಆಕತಿ, ಅದಕ್ಕೆ ಝೇಂಕಾರನು ಕೇಳಿಸ್ತೈತಿ ನಿಮಗೆ. ಹಿಂಗೆ ಹಂಗೆ ಇವು ಇವು ಪಾರಮಾರ್ಥ ಮತ್ತು ಪ್ರಪಂಚಕ್ಕೆ ಎರಡಕ್ಕೂ ಅನ್ವಯ ಆಗುವಂಗೆ ಪದ್ಯಗಳದಾವ ಬಬಲಾದೇವರು. ಎರಡಕ್ಕೂ ಅನ್ವಯ ಆಗ. ಈಗ ಹೆಂಗೆ ಈಗ ಒಂದು ನಡ್ಬಾರ್ಕ ಒಂದು ಈಗ ಗ್ವಾ ಈಗ ಒಂದು ಗ್ವಾಡೆ ಐತಿ, ಈಗ ನಿಮ್ಮದೊಂದು ಮನೆ ಐತಿ, ಆಚೆ ಕಡೆ ಅಡುಗೆ ಮಾಡ್ತೀರಿ, ಈಚೆ ಕಡೆ ಪಡಸಲೆ ಐತಿ. ಆ ಈಗೆಲ್ಲ ಲೈಟ್ ಆಗ್ಯಾವ, ಮೊದಲು ಲೈಟ್ ಇರ್ತಿದ್ದಿಲ್ಲ, ಒಂದು ದೊಡ್ಡ ಚಿಮಿನಿ ಇರ್ತಿದ್ದು. ಅಡಗೋಡೆ ಅಂದ್ರೆ ಅಷ್ಟೇ ಒಂದು ನಾಲ್ಕು ಫೋಟೋ ಐದು ಫೋಟೋ ಒಂದು ಮರಿ ಇರ್ತಿತ್ತು. ಅದು ಅದ್ರ ಮ್ಯಾಗ ಒಂದು ದೊಡ್ಡ ದೀಪ ಹಚ್ಚಿಡ್ತಿದ್ರು ಅಥವಾ ಲಾಟನ ಇಡ್ತಿದ್ರು. ಅದು ಅಡುಗೆ ಮನೆಗೂ ಬೆಳಕು ಕೊಡ್ತಿತ್ತು, ಇಲ್ಲಿ ಹೊರಗೆ ಕೂತು ಊಟ ಮಾಡೋರಿಗೂ ಬೆಳಕು ಕೊಡ್ತಿತ್ತು. ಹಂಗೆ ಬಬಲಾದೇವ್ರ ಪದ್ಯಗಳು ಹೆಂಗಪ್ಪ ಅಂತಂದ್ರೆ ಪ್ರಪಂಚದ ಲಕ್ಷಣನೂ ಹೇಳ್ತತಿ, ಪಾರಮಾರ್ಥದ ನಿನ್ನ ಪಿಂಡಾಂಡದ್ದೂ ಹೇಳ್ತತಿ. ಪಿಂಡಾಂಡ ಮತ್ತು ಬ್ರಹ್ಮಾಂಡ, ಬ್ರಹ್ಮ ಪಿಂಡಾಂಡಕ್ಕೆ ಬ್ರಹ್ಮಾಂಡದಲ್ಲಿ ಏನದಾನೋ ಆತನೇ ಆತನ ಸೂಕ್ಷ್ಮ ಸ್ಥಿತಿ ನಿನ್ನ ಪಿಂಡಾಂಡದಲ್ಲಿ ಐತೆ ಅಂತ ಹೇಳಿ ಚಿಕ್ಕಯ್ಯನವ್ರ ಪದ್ಯಗಳು.